Hello friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ಇವಾಗ ತಾನೇ ಎದ್ದಿದ್ದೀನಿ ಇನ್ನೂ. ಸೊ ಜಸ್ಟು ಫೇಸ್ ವಾಶ್ ಮಾಡಿಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಎದ್ದಿದ ತಕ್ಷಣ ನನಗೆ ನೀರು ಕೂಡ ಕುಡಿಯೋದಕ್ಕೆ ಆಗೋದಿಲ್ಲ, ಸೊ ನೀರು ಏನು ಕುಡಿಯಲ್ಲ. ಬಟ್ ಪ್ರೆಗ್ನೆಂಟ್ ಟೈಮಲ್ಲಿ ಎದ್ದಿದ ತಕ್ಷಣ ಸ್ವಲ್ಪ ವಾಮ್ ವಾಟರು, ನಿಮಗೆ ಯಾವುದಾಗುತ್ತೋ ಅದು, ಬಟ್ ಸ್ವಲ್ಪ ವಾಮ್ ವಾಟರ್ ತೊಗೊಂಡ್ರೆ ತುಂಬ ಒಳ್ಳೆಯದು, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಬಟ್ ನನಗೆ ಎದ್ದಿದ ತಕ್ಷಣ ಆಗೋದಿಲ್ಲ. ಕೆಲವರು ಮಿಲ್ಕ್ನ ಕೂಡ ಕುಡಿತಾರೆ, ಒಳ್ಳೆಯದು. ಯಾವುದು ಒಳ್ಳೆಯದು ಅದು ಯಾವುದು ನನಗೆ ಆಗ್ತಾನೇ ಇಲ್ಲ, ಹಂಗಾಗ್ಬಿಟ್ಟಿದೆ ಇವಾಗ. ಸೊ ತಿಂಡಿ ಕೂಡ ಏನೂ ಮಾಡಿಲ್ಲ. ಟೂ ಡೇಸಿಂದ ನನಗೆ ಅಕ್ಕನೇ ಕಳಿಸ್ಕೊಡ್ತಾ ಇದ್ದಾಳೆ ತಿಂಡಿನ, ಮಾಡೋದಕ್ಕೆ ಆಗ್ತಾಯಿಲ್ಲ. ಯಾಕೋ ಸ್ವಲ್ಪ ಬೇಗ ಎದ್ದೊಳೋದಕ್ಕೂ ಆಗ್ತಾ ಇಲ್ಲ, ತುಂಬ ಲೇಟಾಗಿ ಎದ್ದೊಳ್ತಾ ಇದ್ದೀನಿ. ಅದಕ್ಕಾಗಿ ಅಕ್ಕನೇ ಕಳಿಸ್ಕೊಡ್ತಾ ಇದ್ದಾಳೆ. ಇವತ್ತು ಏನು ಕಳಿಸ್ತಾಳೆ ಬ್ರೇಕ್ಫಾಸ್ಟ್ ಅಂತ ಗೊತ್ತಿಲ್ಲ. ಸ್ವಲ್ಪ ಲೇಟೇ ಆಯಿತು ಎದ್ದಿದ್ದು, ಆಲ್ರೆಡಿ ಟೆನ್ ತರ್ಟಿ ಆಗ್ತಾಯಿದೆ. ಇನ್ನೂ ಅವಳು ಕೂಡ ತಿಂಡಿ ಕಳಿಸಿಲ್ಲ. ನಾನು ಎದ್ದೊಳಲ್ಲ ಅಂತ ಗೊತ್ತು, ಸೊ ಹಾಗಾಗಿ ಇನ್ನೂ ಕಳಿಸ್ಕೊಟ್ಟಿಲ್ಲ. ಎದ್ಮೇಲೆ ಹೇಗಿದ್ರು ನಾನು ಕಾಲ್ ಮಾಡ್ತೀನಿ ಅಂತ ಗೊತ್ತು. ಕಾಲ್ ಮಾಡಿದಾಗ ತಿಂಡಿ ಬಿಸಿ ಬಿಸಿದು ಕಳಿಸ್ಕೊಡ್ತಾಳೆ. ಮುಂಚೆನೇ ಬಾಕ್ಸಿಗೆ ಹಾಕಿಟ್ರೆ ತಣ್ಣಗಾಗತ್ತೆ ಅಂತ ಹೇಳಿಬಿಟ್ಟು ಕಾಲ್ ಮಾಡಿದ್ಮೇಲೆ ಕಳಿಸ್ಕೊಡ್ತಾಳೆ ತಿಂಡಿನ. ಸೊ ಇವತ್ತು ವಿಡಿಯೋ ಏನು ಸ್ಪೆಷಲ್ ಅಂತ ಅಂದರೆ, ನಂದು N T scan ಮತ್ತು N T scan ದಿನನೇ doublemarkertest ಇರುತ್ತೆ. ಆ್ಯಕ್ಚುಲಿ ಕೆಲವೊಬ್ಬರಿಗೆ ತ್ರಿಬಲ್ ಮಾರ್ಕರ್ ಟೆಸ್ಟ್ ಕೂಡ ಮಾಡ್ತಾರೆ. It's depend, ನಿಮ್ಮ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ ಅನ್ಕೋತೀನಿ. ಅದು ಎಲ್ರಿಗೂ ಮಾಡೋದಿಲ್ಲ. ಬಟ್ doublemarkertest ಕೂಡ ಎಲ್ಲ hospital ಲ್ಲೂ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ತೋರಿಸೋ hospital ಲ್ಲಿ ಎಲ್ರಿಗೂ ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಮಾಡ್ತಾರೆ. ಅವ್ರ ಬಾಡಿ ಕಂಡೀಷನ್ ಯಾವ ಥರ ಆದರೂ ಇರಲಿ, ಬಟ್ ಟೆಸ್ಟ್ ಮಾತ್ರ ಅವ್ರು ಯಾವ್ಯಾವ ಟೆಸ್ಟ್ ಎಲ್ರಿಗೂ ಮಾಡಬೇಕು ಅದನ್ನು ಕಂಪಲ್ಸರಿಯಾಗಿ ಮಾಡೇ ಮಾಡ್ತಾರೆ. ಸೊ N T scan ದಿನನೇ ನನಗೆ ಡಬಲ್ ಆವತ್ತಿನ ದಿನನೇ ಮಾಡಿಸ್ಬೇಕು. ಸೊ doublemarkertest ಕೂಡ ಅವತ್ತಿನ ದಿನ ನನ್ನ ಪರಿಸ್ಥಿತಿ ಏನಾದರೂ ನೀವು ನೋಡಿಬಿಟ್ರೆ ನಿಮಗೆ ಬೇಜಾರಾಗತ್ತೆ, ಅಯ್ಯೋ ಎಷ್ಟು ಪಾಪ ಪೇಯ್ನ್ ಪೇಯ್ನ್ ಆಗ್ತಿದೆ, ಎಷ್ಟು ನೋವು ತಿಂತಾ ಇದ್ದಾರೆ ಅಂತ ನಿಮಗೂ ಕೂಡ ಅನಿಸುತ್ತೆ. ಅಷ್ಟು ಒಂಥರ ಅವತ್ತಿನ ದಿನ ನನಗೆ ನನಗೆ ನಾನೇ ಅನ್ಕಂಡೀಷನಲ್ ಆಗಿಬಿಟ್ಟಿತ್ತು ನನ್ನ ಬಾಡಿ ನನಗೆ. ಅಷ್ಟು ಒಂಥರ ಗೊತ್ತಿಲ್ಲ, ಅದು ನಿಮಗೆ ವಿಡಿಯೋ ನೋಡಿದಾಗ ಗೊತ್ತಾಗುತ್ತೆ. ಹಾಕ್ತೀನಿ, ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಸೊ ನೋಡಿ. ಆ್ಯಂಡ್ ಅವತ್ತು ಅದಾದಮೇಲೆ ನೆಕ್ಸ್ಟ್ ಡೇ ಕೂಡ ಏನಾಯಿತು ಅನ್ನೋದನ್ನು ಕೂಡ ಲೈಟಾಗಿ ಸ್ವಲ್ಪ ವಿಡಿಯೋ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇದು ಬಂದು ಮಾರ್ನಿಂಗ್ ಏಯ್ಟ್ ಏಯ್ಟ್ ಥರ್ಟಿ ಹಂಗೆ ನಾನು ವಿಡಿಯೋ ಶೂಟ್ ಮಾಡಿದ್ದು. N T scan ದಿನ ಇದು ವಿಡಿಯೋ ಮಾಡ್ಕೊಂಡಿರೋದು ನಾನು. ಏನು ಮಾಡ್ತಾಯಿದ್ದೀನಿ ಇಲ್ಲಿ ಕುತ್ಕೊಂಡು ಅಂತ ಅಂದರೆ, ಸ್ಕ್ಯಾನಿಂಗ್ ಬರೋ ದಿನ ನಾವು ಬೆಳಗ್ಗೆ ಒಂದು ಡ್ರಾಪ್ ಕೂಡ ನೀರು ಕುಡಿಯೋ ಹಾಗಿಲ್ಲ. ಮಾರ್ನಿಂಗ್ ಎಂಟು ಗಂಟೆಗೆ ಬರಬೇಕು, ಸೊ ನೀರು ಕುಡಿಯೋ ಹಾಗಿಲ್ಲ, ಟಿಫನ್ ಕೂಡ ಮಾಡೋ ಹಾಗಿಲ್ಲ. ಸೊ ಅವರು ಬಂದಾಗ ಫಸ್ಟು ನಮಗೆ ಅಂದರೆ ಫಾಸ್ಟಿಂಗಲ್ಲಿ ಇರ್ತೀವಲ್ವ, ಸೊ ಆ ಟೈಮಲ್ಲಿ ನಮಗೆ ಬ್ಲಡ್ನ ತೊಗೋತಾರೆ. ಬ್ಲಡ್ ತೊಗೊಂಡು ಆದಮೇಲೆ ಗ್ಲೂಕೋಸ್ ಪೌಡರ್ನ ನಾವೇ ತೊಗೊಂಡು ಬಂದಿರ್ತೀವಿ. ಸೊ ಅದನ್ನು ನೀರಿಗೆ ಮಿಕ್ಸ್ ಮಾಡಿಕೊಡ್ತಾರೆ. ಎಷ್ಟು ಕಷ್ಟ ಇತ್ತು ಅಂದರೆ ಅದನ್ನು ಕುಡಿಯೋದು. ಸೊ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಗೊತ್ತಿರತ್ತೆ ಅದು ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳಿಬಿಟ್ಟು. ನಮಗೆ ಅವರೇ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾರೆ. ಬಟ್ ನಾನು ಅವತ್ತು ಅವ್ರ ಹತ್ರ ಮಿಕ್ಸ್ ಮಾಡ್ಕೊಳ್ಳೋದು ಮಿಕ್ಸ್ ಮಾಡಿಸ್ಕೊಳ್ಳೋದನ್ನು ಮರೆತು ಬಿಟ್ಟು ಒನ್ ಲೀಟರ್ ನೀರಿಗೆ ನಾನೇ ಮಿಕ್ಸ್ ಮಾಡ್ಕೊಂಬಿಟ್ಟೆ ಬಾಟಲ್ ಫುಲ್ಲು. ಬಟ್ ಕುಡಿಯೋದಕ್ಕೆ ಆಗಲಿಲ್ಲ. ಆದರೆ ಕುಡ್ದಾದಮೇಲೆ ಸ್ವಲ್ಪ ಹೇಗೋ ಒಂದು ಗ್ಲಾಸ್ನ ಕುಡ್ದೆ. ಅದಾದಮೇಲೆ ಕೊನೆಗೂ ಆಗಲಿಲ್ಲ ನನಗೆ. ಫುಲ್ಲು ವಾಮಿಟ್ ಫೀಲ್ ಬರ್ತಾ ಇದೆ ನಂಗೆ ಆಲ್ರೆಡಿ. ನೀರು ಕುಡಿದ್ರೇ ನಂಗೆ ವಾಮಿಟ್ ಆಗ್ತಾಯಿತ್ತು. ಅದ್ರ ಜೊತೆ ಈ ಗ್ಲೂಕೋಸ್ ಬೇರೆ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕಾದ್ರೆ ತುಂಬ ಕಷ್ಟ ಆಗ್ತಿತ್ತು. ಬಟ್ ಫೈನಲಿ ನನಗೆ ವಾಮಿಟ್ ಆಗೇ ಬಿಡ್ತು, ತಡ್ಕೊಳ್ಳೋದಕ್ಕಂತೂ ಆಗಲೇ ಇಲ್ಲ. ಬಟ್ ಫ ವಾಮಿಟ್ ಆದಮೇಲೆ ಹೇಗೂ ಕುಡ್ದಿದ್ದೀನಿ ಅಂತ ಹೇಳಿಬಿಟ್ಟು ಸ್ಕ್ಯಾನಿಂಗ್ ರೂಮ್ ಹತ್ರ ಹೋದರೆ ಅವರು ವಾಮಿಟ್ ಆಯಿತಾ ಅಂತ ಕೇಳಿದ್ರು. ವಾಮಿಟ್ ಆಯಿತು ಅಂದಿದ್ದಕ್ಕೆ ಮತ್ತೆ ನನ್ನನ್ನು ವಾಪಸ್ ಕಳಿಸಿದ್ರು, ಇಲ್ಲ ನಾಳೆ ಬಂದುಬಿಡಿ ನೀವು ಅಂತ ಹೇಳಿ. ನಾನು ಇಲ್ಲ ಇಲ್ಲ ಸ್ವಲ್ಪ ವಾಮಿಟ್ ಆಗಿದೆ, ಪರವಾಗಿಲ್ಲ, ನೆಕ್ಸ್ಟು ಫುಲ್ ಕಂಪ್ಲೀಟ್ ಖಾಲಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಆದರೆ ಅದು ವಿತಿನ್ ಟೆನ್ ಮಿನಿಟ್ಸ್ ಒಳಗಡೆನೆ ನಾವು ಖಾಲಿ ಮಾಡಬೇಕು, ಅದು ನನಗೆ ಗೊತ್ತಿರಲಿಲ್ಲ. ಸೊ ಮತ್ತೆ ಬಂದು ಒಂದು ಗ್ಲಾಸು ವಿತಿನ್ ಟೆನ್ ಮಿನಿಟ್ಸಲ್ಲಿ ಹೇಗೋ ಕಷ್ಟಪಟ್ಕೊಂಡು ಕುಡಿದು ಫೈನಲಿ ಸ್ಕ್ಯಾನಿಂಗ್ ರಿಸಲ್ಟ್ ಕೂಡ ಬಂತು. ಓಕೆ ಫೈನ್, ರಿಸಲ್ಟ್ ಅವ್ರು ಬರೋದಿಲ್ಲ, ಇನ್ ಕೇಸ್ ಏನಾದರೂ ರಿಸಲ್ಟ್ ಚೆನ್ನಾಗಿ ಬಂದಿಲ್ಲ ಅಂತಂದರೆ ನೀವು ನಾಳೆ ಕೂಡ ಬರಲೇಬೇಕು ಅಂತ ಹೇಳಿದರು. ಆದರೆ ಹೇಗೋ ನನ್ನ ಲಕ್ಕು ಚೆನ್ನಾಗಿ ಬಂತು ರಿಸಲ್ಟ್ ಎಲ್ಲನೂ. ಅದಾದಮೇಲೆ ಮತ್ತೆ ಒಂದು ತ್ರೀ ಟೈಮ್ಸ್ ಏನೋ ನಮಗೆ ಬ್ಲಡ್ ತೊಗೋತಾರೆ nt scan ದಿನವೇ, ತ್ರೀ ಫೋರ್ ಟೈಮ್ಸು. ಸೊ ಅದೆಲ್ಲದನ್ನು ಮುಗಿಸ್ಕೊಂಡು ಮತ್ತೆ ಬಂದು ಸ್ಕ್ಯಾನಿಂಗ್ ಹತ್ರ ಹೋದರೆ ಅಲ್ಲೊಂದು ಪ್ರಾಬ್ಲಮ್ ಆಯಿತು. ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋಣ ಅಂತ ಹೋದರೆ ಬೇಬಿ ರೊಟೇಟೇ ಆಗ್ತಾಯಿಲ್ಲ, ಟರ್ನ್ ಆಗ್ತಾಯಿಲ್ಲ, ಅಂದರೆ ಸ್ಕ್ಯಾನಿಂಗ್ ಮಾಡೋದಕ್ಕೆ ಸಪೋರ್ಟೇ ಮಾಡ್ತಾ ಇರಲಿಲ್ಲ. ಸೊ ಅಷ್ಟು ದಿನ ನಾನು ರೆಸ್ಟಲ್ಲಿ ಇದ್ದಿದ್ದು, ಒಂದು ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ನಾನು ಬೆಡ್ ರೆಸ್ಟಲ್ಲಿ ಇದ್ದಿದ್ದು. ಆವತ್ತಿನ ದಿನ ನನಗೆ ಬೇಬಿ ರೊಟೇಟ್ ಆಗ್ತಾಯಿಲ್ಲ, ಸ್ಕ್ಯಾನಿಂಗ್ ಮಾಡೋದಕ್ಕೆ ಆಗ್ತಾಯಿಲ್ಲ, ನೀವು ವಾಕ್ ಮಾಡಿ ಚೆನ್ನಾಗಿ ಅಂತ ಡಾಕ್ಟರ್ ಹೇಳಿದ್ರು. ಸೊ ಅಷ್ಟು ದಿನ ರೆಸ್ಟಲ್ಲಿದ್ದು ಸಡನ್ನಾಗಿ ನನಗೆ ವಾಕ್ ಮಾಡಿದಾಗ ಬಾಡಿ ಅಂತೂ ಅನ್ಕಂಡೀಷನಲ್ ಆಗಿಬಿಟ್ಟಿತ್ತು, ಏನು ಸಪೋರ್ಟೇ ಮಾಡ್ತಾಯಿಲ್ಲ. ಜೊತೇಲಿ ವಾಮಿಟ್ ಆಗಿತ್ತು, ಅದ್ರ ಜೊತೆ ಈ ಬೇಬಿ ಬೇರೆ ರೊಟೇಟ್ ಆಗ್ತಾಯಿಲ್ಲ. ಅಬ್ಬಾ, ಒಂಥರ ಹಾರಿಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು ನನಗೆ. ಒಂಥರ ಖುಷಿ, ಪೇಯ್ನು, ನೋವು, ಸಂಕಟ ಎಲ್ಲದೂ ಇತ್ತು ನನಗೆ ಅವತ್ತಿನ ದಿನ. ಎಂಟು ಗಂಟೆಯಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕನೂ hospital ಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಸೊ ಅವತ್ತಿನ ದಿನ nt scan ಆಗಿದ್ದ ದಿನವೇ doublemarkertest ಕೂಡ ಮಾಡ್ತಾರೆ. ಕಂಪಲ್ಸರಿ ಎಲ್ಲರೂ ಮಾಡಿಸ್ಲೇಬೇಕು. ಕೆಲವೊಂದು hospital ಲ್ಲಿ ಹೇಳ್ತಾರೆ, ಕೆಲವೊಂದು hospital ಲ್ಲಿ ಹೇಳೋದಿಲ್ಲ ಡಬಲ್ ಮಾರ್ಕರ್ ಟೆಸ್ಟ್ನ. ಅಂದರೆ ಹೈ ರಿಸ್ಕ್ ಇದ್ದರೆ ಮಾತ್ರ ಹೇಳ್ತಾರೆ ಅಂತ ಹೇಳ್ತಾರೆ. ಬಟ್ ರಿಸ್ಕ್ ಇರಲಿ ಇಲ್ಲದೆ ಇರಲಿ ಡಬಲ್ ಮಾರ್ಕರ್ ಟೆಸ್ಟ್ನ ಮಾಡಿಸಿದ್ರೆ ನಮಗೆ ಒಳ್ಳೇದದು. ಅಂದರೆ ಎಲ್ಲನೂ ತಿಳ್ಕೊತೀವಿ, ಪಾಪು ಕೂಡ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನಮಗೊಂದು ಸಮಾಧಾನ ಇರುತ್ತೆ. ಹಾಗಾಗಿ ನಮಗೆ ಆ ಟೆಸ್ಟ್ನ ಕಂಪಲ್ಸರಿ ನಾನು ತೋರಿಸೋ hospital ಲ್ಲಿ ಮಾಡೇ ಮಾಡ್ತಾರೆ. ಸೊ ಫೈನಲಿ ಅವತ್ತು ಹೇಗೋ ಒಂದು ತ್ರೀ ಟೈಮ್ಸ್ ಆದಮೇಲೆ ನನಗೆ ಬೇಬಿ ಕೂಡ ಟರ್ನ್ ಆಯಿತು. ಅದಾದಮೇಲೆ ಸ್ಕ್ಯಾನಿಂಗ್ ಕೂಡ ಮುಗೀತು. ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಫ್ರೆಂಡ್ಸ್, ಇದು N T scan ಆದಮೇಲೆ ನೆಕ್ಸ್ಟ್ ಡೇ ವೀಡಿಯೋ ಮಾಡ್ತಾ ಇರೋದು ನಾನು. ಸೊ ಆಲ್ರೆಡಿ ಅಡ್ಮಿಟ್ ಆಗಿಬಿಟ್ಟಿದ್ದೀನಿ hospital ಇಗೆ ಬಂದು. ಅಂದರೆ ಏನಕ್ಕೆ ಅಡ್ಮಿಟ್ ಆಗಿದ್ದು ಅಂತಂದರೆ, ನನಗೆ ಸ್ಕ್ಯಾನಿಂಗ್ ಆಗಿದ್ದು ನೆಕ್ಸ್ಟ್ ಡೇ ನನಗೆ bleeding ಸ್ಟಾರ್ಟ್ ಆಯಿತು. ಸೊ bleeding ಸ್ಟಾರ್ಟ್ ಆದರೆ ಏನೆಲ್ಲ ಭಯ ಇರುತ್ತೆ ಅನ್ನೋದು ನಿಮಗೆ ಗೊತ್ತು. ಅಂದರೆ ಪಾಪುಗೇನೋ ಆಗಿಬಿಡ್ತು, ಇಷ್ಟು ದಿನ ನನ್ನ ಆಸೆ ಕನಸು ಎಲ್ಲನೂ ಒಂಥರ ಮಣ್ಪಾಲಾಯಿತು ಅನ್ನೋ ಥರ ನಂಗೆ ತುಂಬಾ ನೋವಾಗ್ಬಿಡ್ತು. ಸೊ ಡಾಕ್ಟರ್ ಹತ್ರ hospital ಇಗೆ ಬಂದು ಡಾಕ್ಟರ್ ಹತ್ರ ಕೇಳಿದ ಮೇಲೆ ಗೊತ್ತಾಯಿತು, ಏನು ತೊಂದರೆ ಇಲ್ಲ, ಬಟ್ ಚೆನ್ನಾಗಿ ರೆಸ್ಟ್ ಮಾಡ್ಬೇಕು ನೀವು ಅಷ್ಟೇನೆ. ಸೊ ಬೆಡ್ ಬಿಟ್ಟು ಇಳಿಯೋ ಹಾಗೆ ಇಲ್ಲ, ಅಷ್ಟು ನೀವು ರೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ರು. ಬಟ್ ಫೈನಲಿ hospital ಇಗೆ ಬಂದಮೇಲೆ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದು, ಅಡ್ಮಿಟ್ ಮಾಡಿಕೊಂಡು. ಸೊ bleeding ಕೂಡ ನನಗೆ ಸ್ಟಾಪ್ ಆಯಿತು. ಒಂದಿನ ಫುಲ್ ಅಲ್ಲೇ ಇದ್ದೆ, bleeding ಕೂಡ ಸ್ಟಾಪ್ ಸ್ಟಾಪ್ ಆಯಿತು. ಅದಾದಮೇಲೆ ಮತ್ತೆ ಡಾಕ್ಟರ್ ಹತ್ರ ಇನ್ನೂ ಕೇಳ್ತಾ ಇದ್ದೀನಿ, ಏನೂ ತೊಂದರೆ ಇಲ್ಲ ಅಲ್ವಾ, ಪಾಪುಗೇನೂ ಆಗೋದಿಲ್ಲ ಅಲ್ವಾ ಅಂತ ಕೇಳ್ತಾ ಇದ್ದೆ. ಏನೂ ತೊಂದರೆ ಇಲ್ಲ, ಆರಾಮಾಗಿರಿ, ರೆಸ್ಟ್ ಮಾಡಿ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನೂ ಹೇಳೋದಿಲ್ಲ ಅಂತ ಅಂದರು ಅವರು. ಸೊ ರೆಸ್ಟ್ ಕೂಡ ನಾನು ಚೆನ್ನಾಗೇ ಮಾಡ್ತಾ ಇದ್ದೆ, ಬಟ್ ಆದರೂ ಯಾಕಂಗಾಯಿತು ಅನ್ನೋದು ಗೊತ್ತಾಗಲಿಲ್ಲ. ಆದರೆ ಎಲ್ರಿಗೂ ಇದು ಆಲ್ಮೋಸ್ಟ್ ಕಾಮನ್ನಾಗಿ ಹಾಗೇ ಆಗುತ್ತೆ. ಏನಾದರೂ ವೇಸ್ಟ್ ಇತ್ತು ಅಂತ ಅಂದರೆ ಪೀರಿಯಡ್ ಟೈಮಲ್ಲಿ ಉಳ್ಕೊಂಡಿರುತ್ತಲ್ವ, ಸೊ ಅದೇನಾದರೂ ವೇಸ್ಟ್ ಇತ್ತು ಅಂತ ಅಂದರೆ ಈ ಟೈಮಲ್ಲಿ ನಿಮಗೆ ಬಂದೇ ಬರುತ್ತೆ. ಅದು ಕಾಮನ್ನು ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವ್ರಿಗಂತೂ ಇದು ಕಾಮನ್ನಾಗಿ ಬರುತ್ತೆ. ವೇಸ್ಟ್ ಇರೋದೆಲ್ಲ ಹೋಗುತ್ತೆ, ಏನು ಆರಾಮಾಗಿರಿ, ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಇನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತೆಲ್ಲ ಹೇಳಿದ್ರು.
ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ವಾ? ಅಪ್ಪ ಎಷ್ಟು ಕಷ್ಟ ಇತ್ತು ಗೊತ್ತಾ? ತುಂಬ ಖುಷಿನೂ ಇತ್ತು, ತುಂಬ ನೋವು ಇತ್ತು, ಈ ಥರ ಯಾಕೆ ಆಗ್ತಿದೆ ಅನ್ನೋ ಬೇಜಾರು ಕೂಡ ಇತ್ತು. ಸೊ ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ, ಎಲ್ಲರಿಗೂ ಒಂದೊಂದು ಸ್ಟೆಪ್ಪಲ್ಲಿ ಒಂದೊಂದು ಮಂತಲ್ಲಿ ಒಂದೊಂದು ಥರ ಆಗ್ತಾ ಇರತ್ತೆ. ಸೊ ನನಗೂ ಕೂಡ bleeding ಆಯಿತು. ಅದು bleeding ಬಂದ್ಬಿಟ್ಟು ಯೂಶಲಿ ಆಗತ್ತೆ ಅಂತ ಹೇಳ್ತಾರೆ. ಏನಾದರೂ ವೇಸ್ಟ್ ಏನಾದರೂ ಇತ್ತು ಅಂತ ಅಂದರೆ ಬೇಬಿ ಸ್ವಲ್ಪ ಗ್ರೋತ್ ಆಗ್ತಾ ಆಗ್ತಾ ಅದೆಲ್ಲ ಔಟ್ಸೈಡ್ ಬರುತ್ತೆ ಅಂತ ಹೇಳಿದ್ರು. ಅದೇನಾದರೂ ಹೊರಗಡೆ ಬರಲಿಲ್ಲ ಅಂದ್ರೂ ಕೂಡ ಬೇಬಿಗೆ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಅದು ಬಂದಿದ್ದ ದಿನ ನಮಗೆ ಭಯ ಇತ್ತು, ಬಟ್ ಏನಾಯಿತು ಅಂತ. ಆದರೆ ಅಲ್ಲಿ ಕೇಳಿದ ಮೇಲೆ ಗೊತ್ತಾಯಿತು, ಅದಿನ್ನು ಬಂದ್ರೇನೆ ತುಂಬ ಒಳ್ಳೆಯದು, ಬೇಬಿಗೆ ಅದರಿಂದ ಅದಿದ್ರೆ ಪ್ರಾಬ್ಲಮ್ ಆಗತ್ತೆ, ಸೊ ಅದು ಹೊರಗಡೆ ಬಂದಿರೋದೇ ಒಳ್ಳೇದು ಅಂತ ಹೇಳಿದ್ರು. ಆದರೂ ಸಡನ್ನಾಗಿ ನಮಗೆ ನೋಡಿದ ತಕ್ಷಣ ಎಷ್ಟು ಭಯ ಆಗುತ್ತಲ್ವಾ bleeding ಆಯಿತು ಅಂತ ಅಂದರೆ. ಅಂದರೆ ಕಂಪ್ಲೀಟ್ ರೆಡ್ ಅಲ್ಲ, ಬ್ರೌನ್ ಡಿಸ್ಚಾರ್ಜ್ ಥರ ನನಗೆ ಆಗಿದ್ದು.
ಸೊ ಅದಕ್ಕಾಗಿ hospital ಇಗೆ ಫಸ್ಟು ಹೋಗ್ಬಿಟ್ಟೆ ನಾನು. hospital ಇಗೆ ಹೋದಾಗ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಬಟ್ ಫುಲ್ಲು ಬೆಡ್ ರೆಸ್ಟ್ ಹೇಳಿದ್ರು, ಕಂಪ್ಲೀಟಾಗಿ ಬೆಡ್ ರೆಸ್ಟ್ ಹೇಳಿದ್ರು. ಬೆಡ್ ರೆಸ್ಟ್ ಮಾಡಲೇಬೇಕು ನೀವು ಅಂತ ಹೇಳಿದ್ರು. ಸೊ ಹಾಗಾಗಿ ಕಂಪ್ಲೀಟ್ ರೆಸ್ಟಲ್ಲೇ ಇದ್ದೆ. ನಿಮಗೂ ಯಾರಿಗಾದ್ರೂ ನೀವು ಪ್ರೆಗ್ನೆಂಟ್ ಇದ್ದಾಗ ಈ ಥರ ಆಗಿದೆಯಾ, ಈ ಥರ ಬ್ರೌನ್ ಡಿಸ್ಚಾರ್ಜ್ ಆಗಿರ್ಬೋದು, ಇಲ್ಲ ಅಂದರೆ bleeding ಥರ ಏನಾದರೂ ಕಾಣಿಸ್ಕೊಂಡಿತ್ತಾ, ಅದಕ್ಕೆ ನೀವೇನು ಮಾಡಿದ್ರಿ, ಡಾಕ್ಟರ್ ಹತ್ರ ಹೋಗಿದ್ರಾ, ಇಲ್ಲ ಅಂದರೆ ಮನೇಲೇ ಓಕೆ ಫೈನ್ ಏನೂ ಆಗಲ್ಲ ಅಂತ ಆರಾಮಾಗಿದ್ರಾ ಅನ್ನೋದನ್ನ ನಂಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ, ನನಗೂ ಕೂಡ ಗೊತ್ತಾಗತ್ತೆ. ಬಟ್ ನಾನಂತೂ ಪರ್ಸ್ನಲಿ ತುಂಬ ಅಂದರೆ ನಾನು ಹರಿ ಇಬ್ಬರು ಎಷ್ಟು ಬೇಜಾರಾಗ್ಬಿಟ್ಟಿದ್ವಿ ಅಂದರೆ ನಾನು ಫುಲ್ ಅಳ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ, ಇಲ್ಲ ಏನೋ ಆಯಿತು ಏನೋ ಆಯಿತು ಅಂತ ಹೇಳ್ಬಿಟ್ಟು. ಹರಿಗೂ ಕೂಡ ಕಂಪ್ಲೀಟ್ ಟೆನ್ಷನ್ ಇತ್ತು. ಎಷ್ಟು ಟೆನ್ಷನ್ ಅಂದರೆ ಅವ್ನ ಮುಖ ನೋಡಿದಾಗ ಗೊತ್ತಾಗ್ತಾ ಇತ್ತು ನನಗೆ. ಬಟ್ ಎಕ್ಸ್ಪ್ರೆಸ್ ಮಾಡ್ತಾ ಇರಲಿಲ್ಲ. ಎಕ್ಸ್ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಇವಳಿಗೂ ಬೇಜಾರಾಗುತ್ತೆ, ಇವಳು ಇನ್ನೂ ಪೇಯ್ನ್ ತಿಂತಾಳೆ ಅನ್ನೋ ಕಾರಣಕ್ಕೆ. ಸೊ ಅವನೇನು ಹೇಳ್ಕೊತಾ ಇರಲಿಲ್ಲ, ಏನೂ ಆಗಲ್ಲ ಏನೂ ಆಗಲ್ಲ ಅಂತಲೇ ನಂಗೆ ಸಮಾಧಾನ ಮಾಡ್ತಿದ್ದ ಅವತ್ತು. ಒಂಥರ ವಿಡಿಯೋನ ಎಡಿಟ್ ಮಾಡ್ಬೇಕಾದ್ರೆ ಅನ್ನಿಸ್ತಾ ಇತ್ತು ನನಗೆ, ಎಲ್ಲ ವೀಡಿಯೋಸು ಮಾಡ್ಕೋಬೇಕಿತ್ತು ನಾನು, ಚೆನ್ನಾಗಿರೋದು. ಪ್ರತಿಯೊಂದು ಮೂಮೆಂಟು ನಾವು ಕುತ್ಕೊಂಡು ನೋಡಬೇಕಾದ್ರೆ ಒಂಥರ ಖುಷಿ ಅನ್ನಿಸ್ತಿರುತ್ತೆ. ಬಟ್ ಏನು ಮಾಡೋದು, ಆ ಟೈಮಲ್ಲಿ ನನಗೆ ಯಾವುದೇ ವಿಡಿಯೋ ಮಾಡೋದಕ್ಕಾಗ್ತಿರ್ಲಿಲ್ಲ. ಬಟ್ ಹೇಗೋ ಒಂದೇ ಒಂದು hospital ಮಾಡ್ಕೊಂಡಿದ್ದೀನಿ, ಅದೇ ನಂಗೆ ಖುಷಿ ಆಗ್ತಾ ಇರೋದು. ಬಟ್ ಇನ್ಮೇಲೆ ಕೂಡ ಮಾಡ್ಕೋತೀನಿ. ಆದರೂ ಫಸ್ಟ್ ಮಂತಿಂದ ಒಂದು ವಿಡಿಯೋನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ತ್ರೀ ಆ್ಯಂಡ್ ಹಾಫ್ ಮಂತ್ಸಲ್ಲೇ ನಾನು ವಿಡಿಯೋ ಮಾಡಿದ್ದು. ಒಂಥರ ಖುಷಿ ಆಯಿತು ಎಡಿಟ್ ಮಾಡಬೇಕಾದ್ರೆ. ನನ್ನನ್ನು ನಾನೇ ನೋಡಿಕೊಂಡಾಗ ಅಲ್ಲಿ ಹಾಕ್ತಿದ್ದಿದ್ದು, ಅಲ್ಲಿ ಅಲ್ಲಿ ಆವತ್ತಿನ ದಿನ ಆಗಿದ್ದು ಎಲ್ಲದೂ ನೆನೆಸ್ಕೊಂಡಾಗ ಒಂಥರ ಖುಷಿ ಆಯಿತು. ಬಟ್ ಅವತ್ತಿನ ದಿನ ತುಂಬ ಪೇಯ್ನ್ ಇತ್ತು. ಇವತ್ತು ವಿಡಿಯೋ ನಾನು ಎಡಿಟ್ ಮಾಡಬೇಕಾದ್ರೆ ಖುಷಿ ಆಯಿತು ನನಗೆ ವಿಡಿಯೋನ ನೋಡ್ತಾ ಇದ್ದಿದ್ದಕ್ಕೆ. ನಿಮ್ಗೇನು ಅನ್ನಿಸ್ತು? ನಿಮಗೂ ಈ ಥರ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಈ ಥರ ನಿಮಗೂ ಈ ಟೈಮಲ್ಲಿ ಆಗಿದೆಯಾ, ಅಥವಾ ನಿಮಗೆ ಫಸ್ಟ್ ಮಂತಲ್ಲೇ ಈ ಥರ ಆಗಿತ್ತಾ, ಇಲ್ಲ ನಿಮಗೆ ಆಗೇ ಇಲ್ವಾ? ಯಾವುದೋ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನಾನು ಕೂಡ ತಿಳ್ಕೊತೀನಿ. ಒಂಥರ ನನಗೂ ಎಲ್ಲದು ಗೊತ್ತಾದಂಗೆ ಆಗುತ್ತೆ. ಒಬ್ಬೊಬ್ಬರು ಅದು ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಇರುತ್ತಲ್ವ ಪ್ರೆಗ್ನೆಂಟ್ ಟೈಮಲ್ಲಿ. ಸೊ ನನಗೂ ಕೂಡ ತಿಳ್ಕೊಳ್ಳೋ ಅವಕಾಶ ಸಿಗತ್ತೆ ನೀವು ಕಮೆಂಟ್ ಮಾಡಿದ್ರೆ, ಓಕೆನಾ? ಸೊ ಹೇರ್ ಕಲರಿಂಗ್ ಹಾಕಬೇಕು. ಹೇರ್ ಕಲರಿಂಗ್ ಹಾಕಿಲ್ಲ ಇನ್ನು, ತುಂಬ ದಿನ ಆಯಿತು ನಾನು ಹೇರ್ ಕಲರಿಂಗ್ ಮಾಡಿಸಿ. ಸೊ ಹೇರ್ ಕಲರಿಂಗ್ ಮಾಡಿಸಿಲ್ಲ, ಮನೆಯಲ್ಲೇ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನು ಮಾಡೋದು ಗೊತ್ತಿಲ್ಲ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ, ಸಾರಿ ಇನ್ಮೇಲೆ ನಮ್ಮ ಪಾಪು ಮೇಲೆ, ನನ್ನ ಮೇಲೆ, ಹರಿ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ, ಓಕೆನಾ? ಇರುತ್ತೆ ನಿಮ್ಮ ಬ್ಲೆಸ್ಸಿಂಗ್ಸ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡಿದ್ದೀನಿ. ಸೊ ನಿಮಗೂ ಏನಾದರೂ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ನಂಗೆ ಶೇರ್ ಮಾಡಿ, ನಾನು ಕೂಡ ತಿಳ್ಕೊತೀನಿ. Thank you for watching. Bye.